ವರೆಗೂ ಶಿಕ್ಷಣ ಕೊಡ್ತಾ ಇದ್ದಾರೆ. ಅಲ್ಲಿ ಆ ಸೀಟ್ಗೋಸ್ಕರ ತುಂಬ ಪೈಪೋಟಿ ಇರುತ್ತೆ. ಮೈಸೂರು ರಾಮಕೃಷ್ಣ ಆಶ್ರಮದ ರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ ಏನು ಕ ಸೀಟ್ ಖಾಲಿ ಮಾಡ್ತಾರೋ, ಅಂದರೆ ಪ್ರವೇಶಾತಿಗೆ ಅವಕಾಶ ಕಲ್ಪಿಸ್ತಾರೋ, ತುಂಬ ಪೈಪೋಟಿ ಇರುತ್ತೆ. ಅಮೌಂಟು ಅಮೌಂಟ್ ಕಟ್ಟಲಿಕ್ಕೆ ಎಲ್ಲರೂ ರೆಡಿ ಇರ್ತಾರೆ, ಆದರೆ ಸೀಟ್ ಸಿಕ್ಕಲಿ ಸೀಟ್ ಸಿಕ್ಕಲಿಕ್ಕೆ ತುಂಬ ಕಷ್ಟ ಇರುತ್ತೆ. ಅಂಥ ರಾಮಕೃಷ್ಣ ವಿದ್ಯಾಶಾಲೆ ಆ ಮಕ್ಕಳು ಭಾಳ ಅದ್ಭುತವಾಗಿ ಹೊನಲು ಬೆಳಕಿನ ಪ್ರದರ್ಶನವನ್ನು ಮಾಡ್ತಾರೆ. ನಾ ಸಾಕಷ್ಟು ಜನ ನೀವು ಬೇಕಾದ್ರೆ ಇವಾಗೂ ಸಹ ಮೈಸೂರು ಶ್ರೀರಾಮಕೃಷ್ಣ ಆಶ್ರಮ ಮೈಸೂರು ಅಂತ ಹೊಡೆದ್ರೆ ಯೂಟ್ಯೂಬ್ ಚಾನಲಲ್ಲಿ ಅದು ಸಂಬಂಧಪಟ್ಟ ನಾಲ್ಕು ದಿನದ ಕಾರ್ಯಕ್ರಮದ ಎಲ್ಲ ವೀಡಿಯೋಸು ಎಲ್ಲ ಅದರಲ್ಲಿದೆ. ಆಸಕ್ತರು ದಯವಿಟ್ಟು ನೋಡ್ಬೋದು. ಆ ಹೊನಲು ಬೆಳಕಿನ ಪ್ರದರ್ಶನ ಭಾಳ ಅದ್ಭುತವಾಗಿತ್ತು. ನಮಗಂತೂ ಅದು ಬಿಟ್ಟು ಬರ್ಲಿಕ್ಕೆ ಮನಸ್ಸೇ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಅದ್ಭುತವಾಗಿತ್ತು. ಆ ಮಧ್ಯ ಮಧ್ಯೆ ಒಂದ್ಸತಿ ಮಳೆನೂ ಬಂದಿತ್ತು. ಆ ಮಳೆಯಲ್ಲಿ ಕೆಲವರು ಹೋದರು. ಅಂದರೆ ಪರೀಕ್ಷೆಗಳು ಮಾಡ್ತಾ ಇರ್ತಾರೆ. ಭಾಳ ಅದ್ಭುತವಾಗಿ ಚೆನ್ನಾಗಿ ನಡೀತು ಹೊನಲು ಬೆಳಕಿನ ಪ್ರದರ್ಶನ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಪ್ಲೇಸ್ ಅಂದರೆ ರಿಮ್ಸೆ. ನೀವು ಇಲ್ಲೇ ನೋಡಿರ್ಬೋದು, ರಿಮ್ಸೆ ಅಂತ ದೊಡ್ಡದು ಗೋಪುರ ಇದೆ. ರಿಮ್ಸೆ ಇದು ಅಲ್ಲಿ ರಾಮಕೃಷ್ಣನ ಒಂದು ವಿ ಮಾರ್ಬಲ್ ಚ ಒಂದು ವಿಗ್ರಹವನ್ನು ಇಟ್ಟಿದ್ದಾರೆ. ದಯವಿಟ್ಟು ಬೆಳಗ್ಗೆ ಸಂಜೆ ಬೆಳಗ್ಗೆ ಪೂಜೆ, ಸಂಜೆ ಆರತಿ ಆಗ್ತದೆ. ಅಲ್ಲಿ ಹೋದ ಅಲ್ಲಿಗೆ ಹೋದ್ವಿ ಸಂಜೆ, ಯಾವತ್ತು ಶನಿವಾರ ಸಂಜೆ. ರಿಮ್ಸೆ ತುಂಬ ಅದ್ಭುತವಾದ ಪ್ಲೇಸು. ಅಂದರೆ ಮಕ್ ವಿಶೇಷವಾಗಿ ಮಕ್ಕಳಿಗೆ, ಶಿಕ್ಷಕರಿಗೆ ನೈತಿಕವಾಗಿ ಮತ್ತು ಆಧ್ಯಾತ್ಮಿಕ ಶಿಕ್ಷಣವನ್ನು ಕೊಡುವ ದೃಷ್ಟಿಯಿಂದ ರಿಮ್ಸೆಯನ್ನು ಸ್ವಾಮಿ ಶ್ಯಾಮ ಶ್ಯಾಮಾನಂದಜಿಯವರು ಐವತ್ತು ವರ್ಷಗಳ ಹಿಂದೆ ಆರಂಭ ಮಾಡಿದ್ದು. ಅದು ಇವತ್ತು ಬಹಳ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ತುಂಬ ಪ್ರಶಾಂತವಾದ ಸ್ಥಳ. ಅಲ್ಲಿ ಒಳಗಡೆ ಸನ್ಯಾಸಿಗಳು ಇದ್ದರು, ನಾವು ಹೊರಗಡೆ ಕುತ್ಕೊಂಡು ಆರತಿ ಭಾಗವಹಿಸಿದ್ವಿ. ನಿಜವಾಗ್ಲೂ ಬಹಳ ಅದ್ಭುತವಾದ ಆರತಿ ಅಂತ ಹೇಳ್ಬೋದು. ನಾವೆಲ್ಲ ಪಾಲ್ಗೊಂಡು ಬಹಳ ಸಂತೋಷವನ್ನು ಕೊಡ್ತು. ಅಲ್ಲೇ ಇರ್ಬೇಕನ್ನಿಸ್ತಿತ್ತು, ಅಷ್ಟು ಪ್ರಶಾಂತತೆ, ಒಂದು ಸ್ವಲ್ಪ ಗಲಾಟೆ ಇಲ್ಲ, ಗದ್ದಲ ಇಲ್ಲ. ಬೆಂಗಳೂರಷ್ಟು ಟ್ರಾಫಿಕ್ಕೂ ಇಲ್ಲ ಮೈಸೂರು. ತುಂಬ ಪ್ರಶಾಂತ. ವೆಹಿಕಲ್ ರೋಡ್ಗಳ ವೆಹಿಕಲ್ಗಳು ಅಲ್ಲೋಲೋ ಅಂತಿರ್ತವೆ. ಚಳ್ಳಕೆರೆಯಲ್ಲಿ ಎಷ್ಟು ಟ್ರಾಫಿಕ್ಕು ಅಂತಂದರೆ ಮೈಸೂರಲ್ಲಿ ಅಷ್ಟು ದೊಡ್ಡ ನಗರದಲ್ಲೂ ಟ್ರಾಫಿಕ್ ಇಲ್ಲ. ತುಂಬ ಪ್ರಶಾಂತವಾದ ಸ್ಥಳ ಅಂತ ಹೇಳ್ಬೋದು. ಒಂದು ನಾವು ರಿಮ್ ಯಾವುದು ಶ್ರೀರಾಮಕೃಷ್ಣ ನೈತಿಕ ಆಧ್ಯಾತ್ಮಿಕ ಶಿಕ್ಷಣ ಸಂಸ್ಥೆನ ನೋಡಿದ್ವಿ, ಅಲ್ಲಿ ಆರತಿಯಲ್ಲಿ ಭಾಗವಹಿಸಿದ್ವಿ. ಮತ್ತು ಅದ ನಂತರ ರಾಮಕೃಷ್ಣ ವಿದ್ಯಾಶಾಲೆಯ ವಿದ್ಯಾಶಾಲೆಯ ಆವರಣನೇ ಅರವತ್ತು ಅರವತ್ತು ಎಕರೆ ಇದೆಯಂತೆ. ಅರವತ್ತು ಎಕರೆಯಲ್ಲಿ ಹಾಸ್ಟೆಲ್ಸು, ಆಮೇಲೆ ಅವ್ರಿಗೆ ತರಗತಿ ಕೊಠಡಿಗಳು, ಆ ಲೈಬ್ರರಿ, ಅದು ದೇವಸ್ಥಾನ, ಸಪ್ ಸಪ್ರೇಟ್ ದೇವಸ್ಥಾನ ಕೂಡ ಮಾಡ್ಕೊಂಡಿದ್ದಾರೆ. ಅಲ್ಲಿ ಅಲ್ಲಿ ಸಪ್ರೇಟ್ ದೇವಸ್ಥಾನ, ಮಕ್ಕಳೇ ಆ ಭಜನೆ ಮಾಡೋದು, ಅವರೇ ಆರತಿ ಮಾಡೋದೆಲ್ಲ ಮಾಡ್ತಾರೆ. ಆಮೇಲೆ ಯಾವುದು ತೋಟದ ತೋಟ ಎಲ್ಲ ಇದೆ, ಫೀಲ್ಡ್ ಇದೆ. ಆಮೇಲೆ ಐನುಗ ಕೆಲವು ತರಕಾರಿ ಹಣ್ಣುಗಳನ್ನು ತರಕಾರಿಗಳನ್ನು ಬೆಳೆಸ್ತಿದ್ದಾರೆ. ತುಂಬ ತೆಂಗಿನ ಮರ, ಆ ಥರ ಸಾಕಷ್ಟು ಮರಗಳನ್ನು ಬೆಳೆಸಿದ್ದಾರೆ. ಆಮೇಲೆ ಹೈನುಗಾರಿಕೆ ಎಲ್ಲ ನಡೀತಾ ಇದೆ. ಟೋಟಲ್ ಅದು ನೋಡಲಿಕ್ಕೆ ಸಾಕಾಯಿತು. ಆಮೇಲೆ ಎಲ್ಲ ಕಡೆನೂ ದೀಪದ ಬೆಳಕಿನ ಅಲಂಕಾರವನ್ನು ಮಾಡಿದರು. ಅನ್ ಅನ್ನೋ ಒಂಥರ ನಾನು ಭೂ ಅದೇನೋ ಭೂವೈಕುಂಠ ಅನ್ನೋ ಹಾಗೆ ಒಂಥರ ಸ್ವರ್ಗ, ಭೂಮಿಯ ಮೇಲಿನ ಸ್ವರ್ಗ ಅನ್ನೋ ರೀತಿಯಲ್ಲಿ ರಾಮಕೃಷ್ಣ ವಿದ್ಯಾಶಾಲೆ ನಮಗೆ ಭಾಸವಾಯಿತು.
ಮತ್ತು ಅನ್ನಪ್ರಸಾದ ವ್ಯವಸ್ಥೆನೂ ಭಾಳ ಚೆನ್ನಾಗಿತ್ತು. ಆಮೇಲೆ ಟೈಮಿಂಗ್ಸೂ ಆಗ ಮೇಂಟೈನ್ ಆಗ್ತಾ ಇತ್ತು. ಆಮೇಲೆ ಸಾಕಷ್ಟು ಜನ ಸಾಧು ಸಂತರನ್ನ ನೋಡಿ ಅವ್ರು ಭೇಟಿಯಾಗಿ ಭಾಳ ಸಂತೋಷ ಕೊಡ್ತು. ಎಲ್ಲದಕ್ಕಿಂತ ಮುಖ್ಯವಾಗಿ ಸಾಕಷ್ಟು ಜನ ಭಕ್ತರನ್ನು ಪರಿಚಯ ಮಾಡ್ಕೊಂಡಿದ್ದಾಯಿತು, ಮತ್ತು ಅವರೊಟ್ಟಿಗೆ ಒಡನಾಟ ಇಟ್ಕೊಂಡಿದ್ದಾಯಿತು, ಮತ್ತು ಸಾಕಷ್ಟು ಪುಸ್ತಕಗಳು, ಹೊಸ ಹೊಸ ಪುಸ್ತಕಗಳನ್ನು ಖರೀದಿ ಮಾಡೋದಕ್ಕೆ ಅವಕಾಶ ಸಿಕ್ತು. ಈ ಥರ ಹಲವಾರು ರೀತಿಯಲ್ಲಿ ಮೈಸೂರು ರಾಮಕೃಷ್ಣ ಆಶ್ರಮದ ಯಾತ್ರೆ ನಮಗೆ ಭಾಳ ಸಂತೋಷ ತಂದುಕೊಡ್ತು. ಇನ್ನು ಮಿಕ್ಕಿದ ಎರಡು ದಿನದ ಕಾರ್ಯಕ್ರಮ, ಎರಡು ದಿನದ ಕಾರ್ಯಕ್ರಮಗಳನ್ನು ನಾನು ಯೂಟ್ಯೂಬಲ್ಲಿ ನೋಡಿ ಭಾಳ ಸಂತೋಷಪಟ್ಟೆ.